ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿರ್ತಕ್ಕಂತಹ ಹಾಗೇನೆ ಅಲ್ಲಮ ಪ್ರಭುಗಳ ಹುಟ್ಟೂರಾದಂತಹ ಬಳ್ಳಿಗಾವಿಯಲ್ಲಿದ್ದೀವಿ. ದಕ್ಷಿಣದ ಕೇದಾರನಾಥ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಬಳ್ಳಿಗಾವಿಯಲ್ಲಿರುವ ಈ ಕೇದಾರನಾಥ ದೇವಾಲಯದ ಮುಂದೆ ಇದ್ದೀವಿ. ಬನ್ನಿ, ಈ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ಬಳ್ಳಿಗಾವಿ ಅಂತಕ್ಕಂಥದ್ದು ಕಲ್ಯಾಣ ಚಾಲುಕ್ಯರ ರಾಜಧಾನಿಯಾಗಿತ್ತು. ದೇಗುಲವನ್ನು 12ನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದೇಗುಲವು ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳರ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ನಂತರ ಈ ದೇಗುಲವನ್ನು ತ್ರಿಕೂಟಾಚಲ ಶೈಲಿಯಲ್ಲಿ ನಿರ್ಮಾಣ ಮಾಡಿದವರು ಯಾರಪ್ಪ ಅಂದರೆ ಹೊಯ್ಸಳರು. ಈ ದೇಗುಲದ ಹೊರಗೋಡೆಗಳು ಚಿಕಣಿಯ ಅಲಂಕಾರಿಕ ಗೋಪುರಗಳಿಂದ ರಚನೆ ಮಾಡಲಾಗಿದೆ. ಈ ದೇಗುಲವು ಮೂರು ಗರ್ಭಗುಡಿಗಳನ್ನು ಹೊಂದಿದೆ. ಇಲ್ಲಿಯೂ ಸಹ ಗರ್ಭಗುಡಿಯ ಗೋಪುರ ಶಿಖರದಲ್ಲಿ ಕೀರ್ತಿ ಮುಕ್ಕಳನ್ನು ನೀವು ಕಾಣ್ಬೋದು. ಹುಲಿಯನ್ನು ಸಂಹರಿಸುತ್ತಿರುವ ಸ್ಥಳನ ಚಿತ್ರವನ್ನು ನೀವು ನೋಡ್ಬೋದು. ಇಲ್ಲೇ ಗೊತ್ತಾಗುತ್ತೆ ಹೊಯ್ಸಳರ ಕಾಲದಲ್ಲಿ ಪೂರ್ಣವಾಗಿ ನಿರ್ಮಾಣವಾದಂತಹ ದೇವಾಲಯ. ಇಲ್ಲಿಯೂ ಸಹ ಗರ್ಭಗುಡಿಯ ಗೋಪುರ ಶಿಖರದಲ್ಲಿ ಕೀರ್ತಿ ಮುಕ್ಕಳನ್ನು ನೀವು ಕಾಣ್ಬೋದು. ರೀತಿಯ ವಿಸ್ತೀರ್ಣ ಅಂತಿರ್ತಕ್ಕಂಥ ಶಿಲ್ಪಕಲೆಗೆ ಹೆಲ್ಮೆಟ್ ಅಥವಾ ಅಮಲಕ ಎಂದು ಕರೆಯುತ್ತಾರೆ. ಈ ದೇವಾಲಯವು ಸಂಪೂರ್ಣವಾಗಿ ತ್ರಿಕೂಟ ಶೈಲಿಯಲ್ಲಿದೆ. ಅಂದರೆ ಮೂರು ದೇಗುಲಗಳು ಅನ್ನು ಹೊಂದಿರತಕ್ಕಂಥ ದೇವಾಲಯ. ಪೂರ್ವಕ್ಕೊಂದು ದೇವಾಲಯ, ಉತ್ತರಕ್ಕೊಂದು ದೇವಾಲಯ, ಹಾಗೆ ದಕ್ಷಿಣಕ್ಕೊಂದು ದೇವಾಲಯವಿದೆ. ಈ ರೀತಿ ಹೊಂದಿರತಕ್ಕಂಥ ದೇವಾಲಯಕ್ಕೆ ತ್ರಿಕೂಟ ದೇವಾಲಯ ಅಂತ ಕರೀತಾರೆ. ರೀತಿಯ ವಿಸ್ತೀರ್ಣ ಅಂತ ಹೊಂದಿರ್ತಕ್ಕಂಥ ಶಿಲ್ಪಕಲೆಗೆ ಹೆಲ್ಮೆಟ್ ಅಥವಾ ಅಮಲಕ ಎಂದು ಕರೆಯುತ್ತಾರೆ.
ಈ ದೇಗುಲದ ಹೊರಗೋಡೆಗಳು ಚಿಕಣಿ ಅಲಂಕಾರಿಕ ಗೋಪುರಗಳಿಂದ ರಚನೆ ಮಾಡಲಾಗಿದೆ. ದೇಗುಲವನ್ನು 12ನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ನೋಡ್ತಿರ್ತಕ್ಕಂಥದ್ದು ಪ್ರವೇಶ ಮಂಟಪ ಅಥವಾ ಪ್ರವೇಶ ದ್ವಾರ. ಪ್ರತಿಯೊಂದು ಶಿವನ ಮುಂದೆ ಸಹ ನಂದಿ ವಿಗ್ರಹ ಇರುತ್ತೆ. ಅದೇ ರೀತಿ ಇಲ್ಲಿ ಕೂಡ ನಂದಿಯ ವಿಗ್ರಹ ಇದೆ, ನೀವು ನೋಡಿ. ವಿಶೇಷ ಏನಂದರೆ ಈ ಕೇದಾರಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ರು ಚಾಲುಕ್ಯರಾದರೆ, ಈ ಗರ್ಭಗುಡಿಯ ಮುಂದಿನ ಮಂಟಪವನ್ನು ನಿರ್ಮಾಣ ಮಾಡಿದವರು ಹೊಯ್ಸಳರು. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಬೃಹತ್ ನಂದಿ ವಿಗ್ರಹ. ಇದು ಶಿವನ ವಾಹನ ಅಂತಲೂ ಕರೀತಾರೆ. ಇದು ಸಪ್ತ ಮಾತೃಕೆಯರು. ಇದು ನೋಡ್ತಾ ಇರ್ತಂಥ ಒಂದನೇ ಗರ್ಭಗುಡಿಯಲ್ಲಿ ಬ್ರಹ್ಮಲಿಂಗೇಶ್ವರ. ಇದು ಗರ್ಭಗುಡಿಯ ಬಲಭಾಗದಲ್ಲಿದೆ. ಎರಡನೇ ಗರ್ಭಗುಡಿಯಲ್ಲಿ ಕೇದಾರೇಶ್ವರ. ಮೂರನೇ ಗರ್ಭಗುಡಿಯಲ್ಲಿ ವಿಷ್ಣು. ಇದು ಗರ್ಭಗುಡಿಯ ಎಡಭಾಗದಲ್ಲಿದೆ. ಅಲ್ಲದೆ ಈ ಗರ್ಭಗುಡಿಯ ಮುಂದಿರ್ತಕ್ಕಂಥದ್ದು 44 ಕಂಬಗಳ ಸಭಾಮಂಟಪ ಅಥವಾ ತೆರೆದ ಮಂಟಪ. ಇದನ್ನು ಗ್ಯಾದರಿಂಗ್ ಹಾಲ್ ಅಂತಾನೂ ಸಹ ಕರೀತಾರೆ.
ಈ ದೇಗುಲದ ಮಂಟಪಗಳು ಹಾಗೂ ವಾಸ್ತುಶಿಲ್ಪ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಇಲ್ಲಿ ನೋಡ್ತಿರ್ತಕ್ಕಂಥದ್ದು ಹೂವಿನ ಚಿತ್ರಣಗಳು. ಇವು ಕಲ್ಯಾಣಿ ಚಾಲುಕ್ಯರ ಕೆತ್ತನೆಗಳ ಅಥವಾ ವಾಸ್ತುಶಿಲ್ಪಕ್ಕೆ ಉದಾಹರಣೆ. ಹೂವಿನ ಕೆತ್ತನೆಗೂ ಇನ್ನೊಂದು ಹೂವಿನ ಕೆತ್ತನೆಗೂ ಭಾರಿ ವ್ಯತ್ಯಾಸ ಇದೆ, ಯಾಕಂದರೆ ಒಂದೇ ಥರ ಇಲ್ಲ ಇವು. ಇಲ್ಲಿ ನೋಡ್ತಕ್ಕಂಥದ್ದು ಮಂಟಪದ ಮಧ್ಯಭಾಗದಲ್ಲಿರ್ತಕ್ಕಂಥ 241 ದಳಗಳಿಂದ ನಿರ್ಮಾಣವಾದಂಥ ಹೂವಿನ ಅಥವಾ ಪುಷ್ಪದ ಕೆತ್ತನೆ. ಈ ದೇಗುಲದ ವಾಸ್ತುಶಿಲ್ಪಿ ಬಂದ್ಬಿಟ್ಟು ಅಮರಶಿಲ್ಪಿ ಜಕಣಾಚಾರ್ಯವರು. ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಅಂದರೆ, ನೀವು ಒಂದು ಸತಿ ಇಲ್ಲಿ ಬಂದು ನೋಡಿದ್ರೆ ಅದರ ಅನುಭವ ನಿಮಗೆ ಗೊತ್ತಾಗುತ್ತೆ. ಈ ದೇಗುಲವು 3 ಗರ್ಭಗುಡಿಗಳನ್ನು ಹೊಂದಿದೆ. ಅದರಿಂದ ಇದಕ್ಕೆ ತ್ರಿಕೂಟ ದೇವಾಲಯ ಅಂತಲೂ ಕರೀತಾರೆ. ಈ ದೇವಾಲಯದ ಬಲಭಾಗದಲ್ಲಿ ಒಂದು ಮ್ಯೂಸಿಯಂ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದನ್ನು ನಿಮಗೆ ತೋರಿಸ್ತೀನಿ ಇವಾಗ. ಆಗಿನ ಕಾಲದಲ್ಲಿ ವಾಸ್ತುಶಿಲ್ಪಕ್ಕೆ ಎಷ್ಟು ಮಹತ್ವ ಕೊಡ್ತಿದ್ರು ಅನ್ನೋದು ಈ ಮ್ಯೂಸಿಯಮಿಂದ ಗೊತ್ತಾಗುತ್ತೆ. ಯಾಕಂದರೆ ಈ ಮ್ಯೂಸಿಯಂನಲ್ಲಿ ಪ್ರತಿಯೊಂದು ವಿಗ್ರಹನೂ ಸಹ ನಾವು ನೋಡ್ಬೋದು. ಈ ಮ್ಯೂಸಿಯಂನಲ್ಲೂ ಸಹ ಇಂದ್ರ, ಸೂರ್ಯ, ನಾಗ, ಸಪ್ತಮಾತೃಕೆಯರ ಪ್ರತಿಯೊಂದು ಮೂರ್ತಿಗಳನ್ನು ನಾವಿಲ್ಲಿ ಕಾಣ್ಬೋದು. ಅದು ಬೇರೆ ಬೇರೆಯಾಗಿ ವಾಸ್ತುಶಿಲ್ಪಕ್ಕೆ ಹೊಯ್ಸಳರಾಗಿರ್ಬೋದು, ಕಲ್ಯಾಣಿ ಚಾಲುಕ್ಯರಾಗಿರ್ಬೋದು ಎಷ್ಟು ಮಹತ್ವ ಕೊಡ್ತಾ ಇದ್ರು ಅನ್ನೋದು ಇದರಿಂದ ತಿಳಿಯುತ್ತೆ. ಯಾರಾದರೂ ಈ ದೇಗುಲಕ್ಕೆ ಬಂದು ವಿಸಿಟ್ ಮಾಡಿದ್ರೆ ಇಲ್ಲಿ ಪಕ್ಕದಾಗಿರ್ತಕ್ಕಂಥ ಮ್ಯೂಸಿಯಮ್ನು ನೋಡಿ. ದಯವಿಟ್ಟು ಈ ದೇಗುಲಕ್ಕೂ ಒಮ್ಮೆ ಭೇಟಿ ಕೊಡಿ. ಹಾಗೇನೇ ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ. Thank you.